ದೇಶಾ ಮಂತರದಲ್ಲಿ ಸಂಭವಿಸಿದ ಅವೃತ್ತಿಯನ್ನು ಪರಿಹಾರ ಮಾಡಿದಂತಹ ಪರ ಪವಿತ್ರವಾದ ಮಣ್ಣಿನಲ್ಲಿ ಈ ಪ್ರದೇಶದಲ್ಲಿ ರಾಘವೇಂದ್ರ ಸ್ವಾಮಿಗಳವರು ಮೂಲ ಮೃತಾ ಬೃಂದಾವನದ ಹೋಗುವುದರಿಂದ ಇಂದು ನಿಮ್ಮೆಲ್ಲರ ಪ್ರಾರ್ಥನೆ ಮತ್ತು ನಿಮ್ಮೆಲ್ಲರ ವಿಶೇಷವಾದಂತಹ ಸೇವೆಗೆ ಹೋಗಲು ಬೃಂದಾವನದಲ್ಲಿ ಸಮ್ಮೀತರಾಗಿದ್ದಾರೆ ಈಗಾಗಲೇ ಪೂರ್ವೋಪನ್ಯಾಸಗಳು ತಿಳಿಸಿದಂತೆ ಈ ಬೃಂದಾವನವನ್ನು ಸುಮಾರು ಎರಡು ಅವತ್ತಿನ ದರ್ಶನಕ್ಕೆ ನಿಮ್ಮಿಂದ ನಡೆದಂತಹ ಧಾರ್ಮಿಕ ವಿಧಿವಿಧಾನಗಳ ನಂತರದ ದರ್ಶನಕ್ಕೆ ಇವತ್ತು ರಾಯರು ಬೃಂದಾವನದಲ್ಲಿ ನೋಡುವ ದರ್ಶನಕ್ಕೆ ವ್ಯತ್ಯಾಸ ಅನ್ನುವಂಥದ್ದು ಗೊತ್ತಾಗುತ್ತೆ ರಾಯರು ಬಹಳ ಸಂತೋಷದಿಂದ ಈ ಕೆಲಸ ಆಗಮಿಸಿದ್ದಾರೆ ృందావన అర్చన భక్త కరీంబా అంబేద్కర్ స్వామి ఇది శుభముహూర్తీ సకల దేవతా పరివార సమేత రమణి కృష్ణ విడుదోద్యసంతరి హరివ వివాహ అదే రీతీ ఐదరే అణిదాస దత్తాత్రేయ

ಎಲ್ಲ ಪೂರ್ವ ದೇವರೇರಿಗೆ ಸಭೆಯುಕ್ತರಾಗಿದ್ದಾರೆ ಕಲಿಯ ನಾಮದೇವನ ಪೋಷರು ನಮ್ಮೆಲ್ಲರ ಆರಾಧ್ಯ ಗುರುಗಳು ಆದಂತಹ ರಾಘವೇಂದ್ರ ಸ್ವಾಮಿಯವರು ಹಂತಪಲ್ಲ ಅವರಾಗಿ ಅವತರಿಸಿದಾಗ ಬಾಯುದೇವರ ವಿಶೇಷ ಸಭೆಯ ಯುಕ್ತರಾಗಿ ನರಸಿಂಹದೇವರ ಪೂರ್ಣ ಅನುಗ್ರಹ ಪಾತ್ರವಾಗಿ ಯೋಗದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ ಅಂತಹ ಪ್ರಹಾದರಾಜರು ವ್ಯಾಸರಾಜರು ಸ್ವಾಮಿ ಅವರು ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಒಂದು ಸನ್ನಿಹಿತರಾಗಿದ್ದಾರೆ ಆ ನಂತರ ಅವರ ಶಿಷ್ಯರಾದ ಗುಣೀಯಕೊಂಡು ನಮ್ಮ ಗುರುಗಳ ತಕ್ಕ ಪರಂಪರೆ ಕೂಡ ಇಲ್ಲಿ ಸನ್ನಿಹಿತರಾಗಿ ರಾಜರ ಸೇವೆಯನ್ನು ಮಾಡ್ತಾ ಇದ್ದಾರೆ ಇಂತಹ ಪರಮ ಪವಿತ್ರವಾದ ಸನ್ನಿಧಾನ ಇವತ್ತಿ ಬಂದಿದೆ ರಾಘವೇಂದ್ರ ಸ್ವಾಮಿಗಳವರನ್ನ ಯಾರು ಎಲ್ಲಿ ಭಕ್ತಿಯಿಂದ ಕರೆದು ಕೂಡಿಸುತ್ತಾರೆ ಆಗ ಮಾಡ್ತಾರೆ ಅವರಿಗೆ ಎಲ್ಲ ಕಾರ್ಥಗಳನ್ನು ಪೂರ್ಣ ಮಾಡ್ತಾರೆ ರಾಘವೇಂದ್ರ ಸ್ವಾಮಿಗಳವರು ಇವರು ನಮ್ಮ ಇವರು ಭಾರತೀಯ ಅನ್ನುವಂತಹ ಬಡವ ಎನ್ನುವಂತಹ ಭೇದವಿಲ್ಲದೆ ಸಮಸ್ತ ಜಾತಿ ಜನಾಂಗಕ್ಕೂ ಕೂಡ ಅನುಗ್ರಹ ಮಾಡುತ್ತಾ ಇವತ್ತು ವಿಶ್ವದ ಮಹಾ ಗುರುಗಳಾಗಿ ಎರಾಜಮಾನರಾಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರು ಇಲ್ಲಿ ಬಂದಿದ್ದಾರೆ ಅವರ ದರ್ಶನ ಅವರ ಸೇವೆ ಅವರ ಸರಣಿ ಅವರ ಭಾಗವತ ಅವರ ಹಸ್ತೋಲ ಅವರ ನೈನೆಯನ್ನ ಶರಣ ಮಾಡಲು ಅವರ ಗ್ರಂಥಗಳನ್ನ ಅಧ್ಯಯನ ಮಾಡುವುದು ಆಯನೆ ಮಾಡುವುದು ಬೋಧಿಸುವುದು ಎಲ್ಲರೂ ಕೂಡ ನಮ್ಮ ಪೂರ್ವಜನ್ಗಳ ಫಲ ಎಂಬುದಾಗಿ ನೀವೆಲ್ಲರೂ ಕೂಡ ಭಾವಿಸಿಕೊಳ್ಬೇಕು ಅಂತಹ ಮಹಾದೇರು ವಿರಾಜುಮಾರರಾಗಿದ್ದಾರೆ ಇಲ್ಲಿಯ ತನಕ ಸನ್ನಿಧಾನ ಬಂದಿದೆ ಇವರೆಲ್ಲ ಕತ್ತಾಯಿಗಳು ಏನೆಲ್ಲ ಮಾಡಿ ರಾಯರನ್ನ ಸೇವೆ ಮಾಡಿ ರಾಯರನ್ನೆಲ್ಲ ಪೂರ್ಣ ಮಾಡುತ್ತಾರೆ ಎಂಬುದಾಗಿ ಈ ಸಂದರ್ಭದಲ್ಲಿ ಭವ್ಯವಾದ ಕಟ್ಟಡ ನಿರ್ಮಾಣದ ಹಿನ್ನೆಲೆಯಲ್ಲಿ ಸಾವಿರಾರು ಮತದ ಒಂದು ಸನ್ಮಾನ ಸೇವೆ ಅನ್ನುವಂತಾಗಿದೆ

ಇಷ್ಟು ಸಂಖ್ಯೆಯಲ್ಲಿ ಸಾಲಿಗ್ರಾಮ ಸುದರ್ಶನಗಳನ್ನು ಹಾಕಿರ್ತಕ್ಕಂಥದ್ದು ಬಹಳ ವಿಶೇಷ ಎಂಬುದಾಗಿ ನಾವು ಈ ಸಂದರ್ಭದಲ್ಲಿ ನಡೆಸಿಕೊಂಡು ಮಂತ್ರಾಲಯದ ವೃಂದಾವನದಲ್ಲಿ ಏಳುನೂರು ಲಕ್ಷ್ಮೀನಾರಾಯಣ ಸಾಲಿಗ್ರಾಮಗಳನ್ನು ಹಾಕಿದ್ದಾರೆ ಅಂತ ನಾವೆಲ್ಲ ಕೇಳಿದ್ದೇವೆ ತಿಳಿದಿದ್ದೇವೆ ಇಲ್ಲಿ ಮಂತ್ರಾಲಯ ಬಿಟ್ಟ ಮೇಲೆ ಹೆಚ್ಚಿನ ಸಾಲಿಗ್ರಾಮ ಸುದರ್ಶನಗಳು ಹಾಕಿರ್ತಕ್ಕಂಥದ್ದು ಇನ್ನೂ ಒಂದು ಕಾರ್ಯಕ್ರಮದಲ್ಲಿ తామా పార్టీ మాయన బాగా దృష్టి వస్త్రు అదే రీత్యా అదే రీత్యా ಅವರು ನೀಡಿದ್ದಾರೆ ಪ್ರತಿ ಮಂತ್ರಾಲಯ ಇನ್ನು ಅವರಿಗೆ ನೈವೇದ್ಯಕ್ಕೆ ಬೇಕಾದಂತಹ ಪಾತ್ರಗಳನ್ನ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಪಾತ್ರಗಳನ್ನ ನೀಡಿದ್ದೀರಿ ವಿನೋಪಕರಣಗಳನ್ನು ನೀಡಿದ್ರಿ ಬೇಕಾದಂತಹ ಆಫೀಸಿಗೆ ಬೇಕಾದಂತಹ ಭದ್ರತೆಗೆ ಬೇಕಾದಂತಹ ಅಟಿಮ

ಅವರವರಿಂದ ಎಲ್ಲರೂ ಕೂಡ ವಿಶೇಷವಾಗಿ ಆ ಸ್ವೀಕಾರವನ್ನು ಮಾಡಿದ್ದಾರೆ ರಾಜ್ಯದ ಸರ್ಕಾರ ಜನಪ್ರತಿನಿಧಿಗಳು ಅದೇ ರೀತಿಯಾಗಿ ನಮ್ಮ ಪ್ರಸ್ತುತ ಮಂತ್ರಿಗಳಾಗಿ ವಿಶೇಷವಾಗಿ ಜನಪ್ರತಿನಿಧಿಗಳಾಗಿರ್ತಕ್ಕಂತಹ ನಮ್ಮ ಎಚ್ ಕೆ ಪಾಟೀಲ್ ಅವರು ಸಂಪೂರ್ಣವಾಗಿ ಇಲ್ಲಿ ಆರಂಭಕ್ಕೆ ಅವರು ನಗರಿದ್ದಾರೆ ಮುಖ್ಯವಾಗಿ ನಮ್ಮ ಅಗರ್ವಾಲ್ ಅವರು ಇಷ್ಟೆಲ್ಲ ವಸ್ತುಗಳನ್ನು ನೋಡಿದ ಜೊತೆ ಇನ್ನೊಂದು ಆಶ್ಚರ್ಯ ಅಂತಂದ್ರೆ ಸಾವಿರ ಸಾವಿರ ಸಂಖ್ಯೆಯ ಭಕ್ತರಿಗೆ ಎಲ್ಲೂ ಕೂಡ ಮಂತ್ರಾಲಯದಲ್ಲಿ ಅಷ್ಟು ಹಣ್ಣುಗಳನ್ನ ಫಲ ಪ್ರಸಾದವನ್ನು ನೀಡಿದ ಅವರು ಎಲ್ಲರೂ ಫಲಪ್ರಸಾದವನ್ನು ನೀಡಬೇಕು ಅದರಲ್ಲಿ ಯಾರು ಕೂಡ ಕೈಗೊಂಡ ಪ್ರಸಾದದಿಂದ ಹೋಗಬಾರ್ದು ಹೇಳಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಎಲ್ಲ ಂತಹ ಪಂಚ ಫಲಗಳನ್ನ ನೀನು ಮಾನವ ಸಿಕ್ಕು ಇದೇ ರೀತಿಯಾಗಿ ಮೊಸರಿ ಆರೆಂಜು ಹಳೆ ಹಣ್ಣು ಮೊದಲಾದಂತಹ ಫಲಾರ್ಥಗಳನ್ನ ಹೇರಿದೆ ಅದು ಅವರು ಎಷ್ಟು ತರಿಸ್ತಾ ಇದೆಯೋ ಅಷ್ಟು ಬರ್ತಾ ಎಷ್ಟು ಕೊಡ್ತಾ ಇದೆಯೋ ಅಷ್ಟು ಮತ್ತೆ ತರಿಸ್ತಾ ಇದು ಅಕ್ಷಯ ಕಾಂಗ್ರೆಸ್ ಪರಿಣಾಮ ಬರಲಿದೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮ ಖರ್ಚಿ ನಿಮ್ಮ ಉತ್ಸಾಹ ಒಂದು ಅಭಿಮಾನ ಇದಕ್ಕೆ ಪ್ರತ್ಯೇಕವಾಗಿ ಮಾತ್ರವೇ ಇಲ್ಲ ಈ ಎಲ್ಲರಿಗೂ ಕೂಡ ರಾಯರು ಜಾಸ್ತಿ ಎಲ್ಲಾ ಭಾಷೆಗೆ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿ ಎಲ್ಲ ನಮೋ ವಿಧಗಳನ್ನ ಮಾಡಿ ಇದು ರಾಯರು ಓಡಾಡಿದಾಗ ರಾಯರು ಅಪವೃತ್ತಿ ಪರಿಹಾರವಾಗಿದಂತಹ ಜಿಲ್ಲೆ ಇದು ಆದ್ದರಿಂದ ಈ ಎಲ್ಲರೂ ಅಪವೃತ್ತಿ ಪರಿಹಾರವಾಗಿ ಉತ್ತಮ ಆರೋಗ್ಯವಾಗಿ ಸತ್ಸಾನವಾಗಲಿ ಜೊತೆಗೆ ಒಳಗಾಗ ಪರಿಹಾರವಾಗಲಿ ಒಳ್ಳೆ ವಿದ್ಯಾಭಿವೃದ್ಧಿ ಆಗಲಿ ಇನ್ನೂ ಸ್ಥಳ ಕ್ಷೇತ್ರವಾಗಿಣಾಮ ಮಾಡಲಿ ಧಾರ್ಮಿಕ ಇಲ್ಲಿ ಪ್ರವಚನ ಅದೇ ರೀತಿಯಾಗಿ ಹೋಮ ಹವನಗಳು ಕಲ್ಯಾಣ ಕಾರ್ಯಕ್ರಮಗಳು ಗೋಶಾಲೆ ನಿರ್ಮಾಣ ಮೊದಲಾದಂತಹ ಎಲ್ಲ ಪವಿತ್ರವಾದ ಕಾರ್ಯಗಳು ಇಲ್ಲಿ ನಡೆಯಲಿ ನಮ್ಮ ಕಳಸಾಪುರದ ಗ್ರಾಮಸ್ಥರ ಆ ಭಕ್ತರ ಶಕ್ತಿಯನ್ನು ನೋಡಿದಾಗ ನಿಜವಾದರೂ ಕೂಡ ಅದಕ್ಕಿಂತ ಅಷ್ಟು ಕಲಿಯಲ್ಲಿ ಆಸ್ತಿಕತೆ ನಿರೋಧಿಸ್ತಾ ಇರುವಂತಹ ಸಂದರ್ಭದಲ್ಲಿ ಇಷ್ಟು ಮುಕ್ತವಾದ ಸಂಖ್ಯೆಯಲ್ಲಿ ಮಹಾರೆಯಲ್ಲಿ ಎಲ್ಲ ಭಕ್ತಾದಿಗಳು ಒಬ್ಬ ಒಂದು ಧರ್ಮದವರು ಇದ್ದಲ್ಲ ಎಲ್ಲಾ ಧರ್ಮದವರು ಹಿಂದೂ ಧರ್ಮದವರು ಅದರಲ್ಲಿ ಮತ್ತೆ ಮುಸಲ್ಮಾನ್ ಧರ್ಮದವರು ಅದೇ ರೀತಿಯಾಗಿ ಕ್ರೈಸ್ತ ಧರ್ಮದವರು ಎಲ್ಲಾ ಧರ್ಮದವರು ಅಷ್ಟು ಭಕ್ತಿಯಿಂದ ನಿನ್ನೆ ಸ್ವಾಗತಿಸಿ ಭಯ ಹಾಳೆ ಹೊಡೆದು ಒಪ್ಪಳಿಸಿರತಕ್ಕೂ ಕೂಡ ಈ ಹಿರಿಯ ಮತ್ತೊಂದು ವೈಶ್ವಾಲಯಾಗಿಲ್ಲ ಕಟ್ಟಡ ನಿರ್ಮಾಣದಲ್ಲಿ ಮತ್ತೆ

ಇವತ್ತಿನ ಕಾರ್ಯಕ್ರಮ ಆಯ್ತು ಮಾನ್ ಗಡಿಗೆ ಟಿ ಓ ಸಿ ಬಿ ಅಲ್ಲ ಇದು ನಿಮ್ಮ ಮಟ್ಟ ಇದು ಆನಗಡೆ ಬಂತೋ ಹೋಗೋ ವಿದೇಶಿರೋ ಆನಗಡೆ ನಾವು ತೋಮೆ ಅದಿರ ಸಹಾರ ಅವರು ಹೋಗೋ ವಿದೇಶಿಕ್ಕೆ ಬರ್ತೀ ಆ ಸಿನಿಮಾ ಮೇತ್ತು ಆ ಸೇವೆ ಮಾಡಬೇಕು ಆನಂತರ ಒಂದು ಸಂಪಾದಿಸಬೇಕು ಮುಂದೆ ಈ ಕಲ್ಯಾಣ ಮಂಟಪ ಘೋಷಣೆ ಕೃಸಿನಾ ಅದೇ ರೀತಿಯ ವಿಶಾಲ ಮತ್ತೆ ಮಂಗಳ ಕಾರ್ಯಾಲಯಗಳಲ್ಲಿ ಭವನ ವಿವಿಧ ಕಾರ್ಯಕ್ರಮಗಳು ಗ್ರಂಥಾಲಯ ಸಂಶೋಧನಾ ಇಲ್ಲಿ ನಾವು ಕ್ರಮ ಕ್ರಮವಾಗಿ ಮಾಡಬೇಕಾಗಿ ಅಪೇಕ್ಷೆ ಕೈಗಾರಿಕ ಸಂಕಲ್ಪ ಅದರಂತೆ ನಡೆಸಲಿಕ್ಕೆ ನಾವು ಜೊತೆಯಲ್ಲಿ ಹೇಳ್ತಾ ಇದರಲ್ಲಿ ಯಾರಾದ್ರೂ ನಾವು ಈ ಸಂದರ್ಭದಲ್ಲಿ ಆಶೀರ್ವದಿಸಲು ಆಯ್ಕೆ ಕೊಟ್ಟಿದೆ ರವೇಂದ್ರಾವಳಿ ನಿಮ್ಮೆಲ್ಲರ ಫಲವಾಗಿ ಮತ್ತೊಮ್ಮೆ ನಾವು ಪ್ರಾರ್ಥಿಸ್ತೇವೆ ಈ ಎಲ್ಲ ಈ ಪ್ರಾಂತದ ಸಮಗ್ರ ಜನಕ್ಕೆ ಎಲ್ಲಾ ರೀತಿಯಲ್ಲಿ ಅನಗ್ರ ಸಹಾಯಗಳು ಎನ್ನುವುದಾಗಿ ಪ್ರಾರ್ಥಿಸ್ತಾ ಮಂತ್ರಾಲಯಕ್ಕೆ ಮತ್ತು ಕಲರಿನ ನಗರಕ್ಕೆ ಒಂದು ವಿಶೇಷವಾದ ಬಾಂಧವ್ಯ ಮೊದಲಿದ್ದು ಮತ್ತೆ ರಾಜ್ಯದ ಆಗಮನದಿಂದ ಈ ಜಿಲ್ಲೆಗೆ ಈ ಸುಳ್ಳಿನ ಪ್ರಾಂತಕ್ಕೆ ಮಂತ್ರಾಲಯಕ್ಕೆ ಸಂಬಂಧ ಬೆಳೆಯಲಿದೆ ಒಂದು ರಾಜಕಾರ ಈ ಸಂಬಂಧವನ್ನು ಮತ್ತಷ್ಟು ಗಟ್ಟಿ ಮಾಡಿದ್ದಾರೆ ಎಂಬ ಅದೇ ರೀತಿಯಾಗಿ ನಮ್ಮ ಅಪ್ರಾಧಿಕಾರಗಳಾಗಿರ್ತಕ್ಕಂತಹ ಕಾರ್ಯರು ಯೋಗಿ ಮತ್ತು ಈ ಪಾಠದ ಎಲ್ಲ ಕ್ಷೇತ್ರದಲ್ಲಿ ವೀರ ನಾರಾಯಣ ಈ ನಾಗರಿಯಲ್ಲಿ ಹಸಿ ನಾರಾಯಣ ಅನುಭವಿಸ್ತಾ ಇರತಕ್ಕೋಗಿ ನಾರಾಯಣಾಚಾರ್ಯ ಸುಧರ್ಮೇಂದ್ರ ಸ್ವಾಮಿಗಳಿರತಕ್ಕ ದರ್ಶಕವಲ್ಲ ಅಗ್ರಹಾರವಾಗಿರತಕ್ಕ ವಿದ್ಯಾಂಶರು ಈ ವಿದ್ವಾಂಸರು ಎಲ್ಲರಿಗೂ ಕೂಡ ಮೂಲಕವಾಗಿ ಸೆರೆ ಹಿಡಿದು ಎಲ್ಲ ಮಾಧ್ಯಮದವರು ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದ ರಾಜಕೀಯ ನಾಯಕರು ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಎಲ್ಲರನ್ನೂ ಕೂಡ ಮನೆಯಲ್ಲಿ ಇದ್ದಾರೆ ಶುಭವಾಗಿ ಸಭೆಯಿಂದ So have